ಸಮಸ್ತ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಿಮ್ಗೆಲ್ಲರ ಬಾಳಲ್ಲೂ ತುಂಬಾ ಹೆಚ್ಚು ಸುಖ, ಶಾಂತಿ ಹಾಗೂ ಅರಿವು ಬರಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ಯುಗಾದಿ ಹಬ್ಬದ ದಿನ ಬೇವು ಮತ್ತೆ ಬೆಲ್ಲನ ಸವಿಯೋ ನಾವು ಅದಕ್ಕಿರುವಂತಹ ವೈಜ್ಞಾನಿಕ ಮತ್ತು ಪೌರಾಣಿಕ ಹಿನ್ನೆಲೆಯನ್ನ ನಾವೆಲ್ಲರೂ ತಿಳ್ಕೊಂಡಿರ್ತೀವಿ. ಆದ್ರೆ ಬಾಯಿಗೆ ಹಾಕೊಂಡಿದ ತಕ್ಷಣ ನಾಲ್ಗೆಗೆ ರುಚಿ ಕೊಡೋ, ಸವಿ ಕೊಡೋ ಬೆಲ್ಲ ಹೇಗೆ ತೃಪ್ತಿಯನ್ನ, ಖುಷಿಯನ್ನ ಕೊಡುತ್ತೋ ಅದೇ ರೀತಿ ಬೇವು ಕೂಡ ಆ ಕ್ಷಣಕ್ಕೆ ನಾಲ್ಗೆಗೆ ತುಂಬಾ ಕಹಿ ಹಿಂಸೆ ಕೊಟ್ಟರು ಕೂಡ ಅದು ದೇಹದ ಒಳಗಡೆ ಹೋದ್ಮೇಲೆ ಸಾಕಷ್ಟು ರೀತಿಯಲ್ಲಿ ಒಳ್ಳೆ ಪರಿಣಾಮವನ್ನು ಬೀರುತ್ತೆ, ನಮ್ಮಲ್ಲಿರುವಂತಹ ಅನಾರೋಗ್ಯದ ಶಕ್ತಿಯನ್ನ ಹೊರಗಡೆ ಹಾಕಕ್ಕೆ ಸಹಾಯ ಮಾಡುತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತು. ಅದೇ ತರನೇ ನಮ್ ಜೀವನದಲ್ಲಿ ಇವಾಗ ನಮ್ಗಿರೋ ಖುಷಿ, ಸಂತೋಷ ಈ ಕ್ಷಣಕ್ಕೆ ಖುಷಿಯನ್ನ ಹೇಗ್ ಕೊಡುತ್ತೋ ಅದೇ ತರ ನಮ್ ಜೀವನದಲ್ಲಿರೋ ದುಃಖ, ಸಂಕಟ, ನೋವು, ಹಿಂಸೆ ಮತ್ತು ಯಾತನೆಗಳು ಈ ಕ್ಷಣದಲ್ಲಿ ಹಿಂಸೆ ಕೊಟ್ಟರು ಕೂಡ ಮುಂದೊಂದು ದಿನ ನಮ್ಮ ಆತ್ಮ ನಮ್ಮ ಹತ್ರ ಮತ್ತೆ ವಿಮರ್ಶೆ ಮಾಡ್ಬೇಕಾದ್ರೆ ಅದು ಸಾಕಷ್ಟು ಲಾಭವನ್ನೇ ಕೊಟ್ಟಿದೆ, ನಮ್ಮ ಆಧ್ಯಾತ್ಮಿಕ ಅರಿವನ್ನ ಹೆಚ್ಚು ಮಾಡಿದೆ, ನಮ್ಮ ನೆಗೆಟಿವ್ ಕರ್ಮಗಳನ್ನ ಅಥವಾ ಕೆಟ್ಟ ಕರ್ಮಗಳನ್ನ ಹೊರ ಹಾಕಕ್ಕೆ ಸಹಾಯ ಮಾಡಿದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದ್ರಿಂದ ಜೀವನದಲ್ಲಿ ಬರುವಂತಹ ಖುಷಿ ಮತ್ತು ದುಃಖ ಎರಡನ್ನೂ ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡೋ ಶಕ್ತಿಯನ್ನ ಆ ಪ್ರಕೃತಿ ಮಾತೆ, ದೇವರು, ಭಗವಂತ ಇವತ್ತು ಕೊಡ್ಲಿ ಅಂತ ನಾವೆಲ್ಲರೂ ಟೀಮ್ ಅವರು ಆಶಿಸ್ತಾ ಇದ್ವಿ. ಯುಗಾದಿ ಹಬ್ಬದ ದಿನ ಸಮೃದ್ಧಿ ಹೀಲಿಂಗ್ ಸೆಂಟರ್ ಮತ್ತು ಇನ್ಸ್ಟಿಟ್ಯೂಟ್ ಆಫ್ ಡ್ರಗ್ಲೆಸ್ ಥೆರಪಿ ಅವರು ಒಂದು ಅದ್ಭುತವಾದ ಉಡುಗೊರೆಯನ್ನ ನಮ್ಮ ಎಲ್ಲ ವೀಕ್ಷಕರಿಗೂ ಕೊಡ್ಬೇಕು ಅಂತ ನಾವು ತುಂಬಾ ಉತ್ಸುಕರಾಗಿದ್ದೀವಿ. ಇವತ್ತು ಅತ್ಯಂತ ವೈಜ್ಞಾನಿಕವಾದ, ಅತ್ಯಂತ ಪೌರಾಣಿಕವಾದ ಮತ್ತು ಅತಿ ಸುಲಭವಾದಂತಹ ಒಂದು ಹೋಮ ಥೆರಪಿಯನ್ನ ನಿಮ್ಗೆಲ್ರಿಗೂ ಹೇಳ್ಕೊಡ್ಬೇಕು ಅಂತ ನಾವು ತುಂಬಾನೇ ಇಷ್ಟಪಡ್ತಾ ಇದ್ದೀವಿ. ಹೌದು, agnihotra ಅನ್ನೋದು ಒಂದು ಹೀಲಿಂಗ್ ಥೆರಪಿನೇ ಸರಿ. ಔಷಧ ರಹಿತ ಚಿಕಿತ್ಸೆಯಲ್ಲಿ ಒಳಮನಸ್ಸು ಮತ್ತು ಆತ್ಮವನ್ನು ಬಳಸಿಕೊಂಡು ದೇಹಕ್ಕಿರುವಂತಹ ಕಾಯಿಲೆಗಳಿಂದ ಹೇಗೆ ಹೊರಗಡೆ ಬರೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಬೇರೆ ಬೇರೆ ರೀತಿಯ ವಿಧಿವಿಧಾನಗಳು ಇವೆ. ಅದರಲ್ಲಿ ಹೋಮದಿಂದ ಬರುವಂತಹ ಒಂದು ಪಾಸಿಟಿವ್ ಎನರ್ಜಿಯನ್ನು ಉಪಯೋಗಿಸ್ಕೊಂಡು ಕೂಡ ನಾವು ಸಾಕಷ್ಟು ರೀತಿಯಲ್ಲಿ ಆರೋಗ್ಯದ ಲಾಭವನ್ನು ಪಡ್ಕೋಬಹುದು ಅನ್ನೋದು ನಿಜ. ಮೊದಲನೇದಾಗಿ agnihotra ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಅಗ್ನಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಫೈರ್ ಅಥವಾ ಬೆಂಕಿ ಅಂತ ಅರ್ಥ. ಹೋತ್ರ ಅಂದ್ರೆ ಆಫರಿಂಗ್ ಅಂತ ಅರ್ಥ. ಈ ಒಂದು ಅಗ್ನಿಹೋತ್ರದಲ್ಲಿ ಸೂರ್ಯನಿಗೆ ಮಾಡುವಂತಹ ಪ್ರಣಾಮದ ರೀತಿ ನಾವು ಈ ಅಗ್ನಿಹೋತ್ರವನ್ನ ಸೂರ್ಯ ಉದಯ ಆಗುವ ಸಮಯ ಅಥವಾ ಸೂರ್ಯ ಮುಳುಗುವಂತ ಸಮಯದಲ್ಲಿ ಮಾಡಿದ್ರೂ ಕೂಡ ಈ ಹೋಮದಿಂದ ಕೇವಲ ನಮ್ಮ ದೇಹ, ಮನಸ್ಸು, ಆತ್ಮಕ್ಕೆ ಮಾತ್ರ ಲಾಭ ಅಲ್ಲ, ನಮ್ಮ ಸುತ್ತಮುತ್ತ ಇರೋ ವಾತಾವರಣ, ಇನ್ಫ್ಯಾಕ್ಟ್ ಇಡೀ ವಿಶ್ವಕ್ಕೆ ಇದರಿಂದ ಲಾಭ ಆಗುತ್ತೆ ಅನ್ನೋದನ್ನ ಹೇಳೋಕೆ ಖುಷಿ ಆಗುತ್ತೆ.
ಇದು ಕೇವಲ ಬಾಯಿ ಮಾತಿಗೆ ಅಥವಾ ತುಂಬಾ ಹಿಂದೆ ನಮ್ಮ ವೇದಗಳಲ್ಲಿ ಇದು ಉಲ್ಲೇಖ ಆಗಿದೆ ಅನ್ನೋದಕ್ಕೋಸ್ಕರ ಮಾತ್ರ ನಾನು ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಇರೋ ಲಾಭಗಳು ಸಾಕಷ್ಟು ರೀತಿಯಲ್ಲಿ ರಿಸರ್ಚ್ಗೆ ಒಳಗಾಗಿ, ಹೌದು ಇದು ಅಮೋಘವಾದಂತಹ ಲಾಭವನ್ನು ಪ್ರಕೃತಿಗೆ ಕೊಡುತ್ತೆ, ಮನುಕುಲಕ್ಕೆ ಇದರಿಂದ ತುಂಬಾ ಲಾಭ ಇದೆ ಅನ್ನೋದನ್ನ ಬೇರೆ ದೇಶಗಳಲ್ಲಿ ಸಾಕಷ್ಟು ರಿಸರ್ಚ್ ಮಾಡಿ ಪ್ರೂವ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಹೊತ್ತಲ್ಲೇ ಮಾತಾಡ್ತೇನೆ. ಈ ಹೋಮದಲ್ಲಿ ನಾವು ಉಪಯೋಗಿಸುವಂತಹ ಕಾಪರ್ ಹೋಮಕುಂಡ ಇರಬಹುದು, ಅಥವಾ ಬೆರಣಿ ಇರಬಹುದು, ಅಥವಾ ಇದರಲ್ಲಿ ಉಪಯೋಗಕ್ಕೆ ಬರುವಂತಹ ದೇಸಿ ತುಪ್ಪ ಇರಬಹುದು, ಅಥವಾ ಆ ಅಗ್ನಿ ಏನ್ ಕ್ರಿಯೇಟ್ ಆಗುತ್ತೆ ಅದೇ ಇರಬಹುದು. ಇದು ಎಲ್ಲವೂ ನಮ್ಮ ಪ್ರಭಾವಳಿಯಲ್ಲಿ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನ ಸುತ್ತ ಒಂದು ಸುಂದರವಾದ ಪ್ರಭಾವಳಿ ಇದೆ. ಆ ಪ್ರಭಾವಳಿಯನ್ನ ಜಾಸ್ತಿ ಮಾಡೋದ್ರ ಜೊತೆಯಲ್ಲಿ ನಮ್ಮಲ್ಲಿ ಏನೇ ನ್ಯೂನತೆಗಳು, ಕೆಟ್ಟ ಶಕ್ತಿ, ದುಷ್ಟಶಕ್ತಿಗಳಿದೆಯೋ ಅದನ್ನ ಹೊರಹಾಕಕ್ಕೆ ಕೂಡ ತುಂಬಾನೇ ಅತ್ಯಂತ ಉಪಯೋಗಕರವಾದಂತಹ ಒಂದು ಪದ್ಧತಿ. ಅಷ್ಟೇ ಅಲ್ಲ, ಇದು ನಮ್ಮ ಮನಸ್ಸು, ದೇಹ, ಆತ್ಮ ಮೂರಲ್ಲೂ ಇರುವಂತಹ ಗೋಜು ಗೊಂದಲಗಳು ಅಥವಾ ಅದರ ನಡುವೆನೇ ಇರುವಂತಹ ಜಗಳಗಳನ್ನ ಸರಿಪಡಿಸೋಕೆ, ಇಂಬ್ಯಾಲೆನ್ಸ್ ನ ರೆಕ್ಟಿಫೈ ಮಾಡೋಕೆ ಸಹಾಯ ಮಾಡುತ್ತೆ. ಅಂದ್ರೆ ಎಷ್ಟೋ ಸತಿ ನಮ್ಮ ಮನಸ್ಸು ಏನೋ ಆಶಿಸ್ತಿರುತ್ತೆ, ಬಟ್ ದೇಹ ಅದಕ್ಕೆ ಸ್ಪಂದಿಸ್ತಾ ಇರಲ್ಲ. ನಮ್ ದೇಹಕ್ಕೆ ಏನೇನೋ ಆಸೆ ಇರುತ್ತೆ, ಬಟ್ ಮನಸ್ಸು ಆರೋಗ್ಯಕರವಾಗಿರೋಲ್ಲ. ಇದರಿಂದ ಸಾಕಷ್ಟು ಅನಾರೋಗ್ಯ ಮತ್ತು ಏರುಪೇರು ಒಳಗಾಗುತ್ತೆ. ಬಟ್ agnihotra ಅನ್ನುವಂತಹ ಅದ್ಭುತವಾದಂತಹ ಹೋಮವನ್ನ ಮಾಡೋದ್ರಿಂದ, ಈ ಸುಲಭ ವಿಧಾನದಿಂದ ನಮ್ಮ ದೇಹ, ಮನಸ್ಸು, ಆತ್ಮದಲ್ಲಿ ಒಂದು ಸಮತೋಲನ ಬಂದು ದೈಹಿಕವಾಗೂ ಮಾನಸಿಕವಾಗಿರುವ ಕಾಯಿಲೆಗಳಿಂದ, ಸಮಸ್ಯೆಗಳಿಂದ ಹೊರಗಡೆ ಬರೋಕೆ ಸಾಧ್ಯ ಆಗುತ್ತೆ. ಇನ್ನು ಅತ್ಯಂತ ವಿಶೇಷವಾದ ಮೂರನೇ ವಿಷಯ ಏನಪ್ಪಾ ಅಂದ್ರೆ, ಸೂರ್ಯನ ಎನರ್ಜಿಯನ್ನ ನಾವು ಈ ಹೋಮದ ಮೂಲಕ ಆಹ್ವಾನ ಮಾಡಿ ಆ ಎನರ್ಜಿಯನ್ನ ಮತ್ತೆ ಪ್ರಕೃತಿಗೆ ನಾವು ಚಾನೆಲ್ ಮಾಡಿದಾಗ ಒಂದು ಮ್ಯಾಗ್ನಿಫಿಸೆಂಟ್ ಎನರ್ಜಿ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಅದರಿಂದ ಕೇವಲ ನಮ್ಮ ದೇಹಕ್ಕೆ, ನಮ್ಮ ವಾತಾವರಣಕ್ಕೆ ಮಾತ್ರ ಅಲ್ಲ, ಅದರಿಂದ ಬರೋ ಎನರ್ಜಿಯಿಂದ ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ಹೋಮ ಮಾಡಿ ಉಳಿದಂತಹ ಬೂದಿಯನ್ನ ನಾವು ಮತ್ತೆ ನೀರಿಗೆ ಅಥವಾ ಭೂಮಿಗೆ ಬಿಟ್ಟಾಗ ಅದರ ಮೂಲಕ ಮತ್ತೆ ಆ ಎಂಟೈರ್ ಎನ್ವೈರ್ಮೆಂಟ್ ಸೈಕಲ್ ಬ್ಯಾಲೆನ್ಸ್ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ರಿಸರ್ಚ್ಗಳು, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲಿ ಇದು ಅದ್ಭುತವಾದ ರಿಸಲ್ಟ್ಸ್ ನ ಕೊಡುತ್ತೆ ಅನ್ನುವಂತಹ ರಿಸರ್ಚ್ಗಳು ಇದೆ. ಇನ್ಫ್ಯಾಕ್ಟ್ ನಂಬಕಸಾಧ್ಯ ಆಗಿರುವಂತಹ ವಿಷಯ ಏನಪ್ಪಾ ಅಂದ್ರೆ, ಒಂದು ನ್ಯೂಕ್ಲಿಯರ್ ಬಾಂಬ್ ಅನ್ನ ಹಾಕಿ ಅಥವಾ ಏನೋ ಒಂದು ದೊಡ್ಡ ದುಷ್ಪರಿಣಾಮ ಭೂಮಿ ಮೇಲೆ, ನೆಲದ ಮೇಲೆ ಆಗಿರುವಂತಹ ಜಾಗದಲ್ಲೂ ಕೂಡ ಅಗ್ನಿಹೋತ್ರಿ ಮಾಡಿ ಅದರ ಬೂದಿಯನ್ನು ಉಪಯೋಗಿಸ್ಕೊಂಡು ಆ ಜಾಗದಲ್ಲಿ ಕ್ರಿಯೇಟ್ ಆಗೋ ಪಾಸಿಟಿವ್ ಎನರ್ಜಿ ಮತ್ತು ಪಾಸಿಟಿವ್ ವೈಬ್ಸ್ ಇಂದ ಮತ್ತು ಆ ಒಂದು ಮೆಟೀರಿಯಲ್ ಏನ್ ಡಿಸ್ಕಾರ್ಡ್ ಮಾಡ್ತೀವಿ ನಾವು, ಅದರಿಂದ ಆ ನೆಲದಲ್ಲಿ ಆಗಿರೋ ಹಾನಿಯನ್ನು ಕೂಡ ನಾವು ಕಂಟ್ರೋಲ್ ತರ್ಬೋದು ಅನ್ನೋದನ್ನ ಸಾಕಷ್ಟು ದೇಶದಲ್ಲಿ ಪ್ರೂವ್ ಮಾಡಿದ್ದಾರೆ. ಇಷ್ಟು ಅದ್ಭುತವಾದ ಹೋಮವನ್ನ ನಾವು ಖಂಡಿತವಾಗಿಯೂ ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸಾಧ್ಯ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಆವಾಗವಾಗ ನಮ್ಗೆ ಯಾವಾಗ ರಜಾ ಸಿಗತ್ತೋ ಅಥವಾ ಸಮಯ ಇರುತ್ತೋ ಆಗ ಪ್ರಾಕ್ಟೀಸ್ ಮಾಡೋದು ಅತ್ಯಂತ ಸೂಕ್ತ.
ಇನ್ನು ಮೊದಲನೇದಾಗಿ ನಾವು ಈ ಒಂದು ಹೋಮದಲ್ಲಿ ಹೋಮಕುಂಡ, ತಾಮ್ರದ ಹೋಮಕುಂಡ, ಕಾಪರ್ ಹೋಮಕುಂಡವನ್ನು ಬಳಸ್ತೀವಿ. ಕಾಪರ್ ಹೋಮಕುಂಡ ಒಂದು ಇನ್ವರ್ಟೆಡ್ ಪಿರಮಿಡ್ ತರ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅದನ್ನ ನಾವು ಹೋಮಕುಂಡವನ್ನ ಉಲ್ಟಾ ಮಾಡಿದ್ರೆ ಒಂದು ಇನ್ವರ್ಟೆಡ್ ಪಿರಮಿಡ್ ತರ ಇರತ್ತೆ. ಈ ಪಿರಮಿಡ್ ಒಂದು ಕಾಸ್ಮಿಕ್ ಆಂಟಿನಾ ತರ ವರ್ಕ್ ಆಗುತ್ತೆ. ಅಂದ್ರೆ ನಮ್ಮ ಸುತ್ತ ಪ್ರಾಣಶಕ್ತಿ ಯಥೇಚ್ಛವಾಗಿ ಹರಿತಾ ಇದೆ, ನಾವೆಲ್ಲರೂ ಅದ್ರ ಮೇಲೆ ಅವಲಂಬಿತ. ಯೋಗದಲ್ಲಾಗ್ಲಿ ಆಯುರ್ವೇದದಲ್ಲಾಗ್ಲಿ ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖ ಇದೆ. ಈ ಒಂದು ಪಿರಮಿಡ್ ಆಕಾರ ಹೆಚ್ಚು ಪ್ರಮಾಣದಲ್ಲಿ ಪ್ರಾಣಶಕ್ತಿ ನಮ್ಮ ಮೂಲಕ ಚಾನೆಲ್ ಆಗಿ ನಮಗೆ ಮತ್ತು ಪ್ರಕೃತಿಯಲ್ಲಿ ಸುತ್ತಮುತ್ತ ವಾತಾವರಣದಲ್ಲಿ ಅದು ಎಲ್ಲಾ ರೀತಿಯ ಇಂಬ್ಯಾಲೆನ್ಸಸ್ ಅನ್ನು ಸರಿ ಮಾಡೋಕೆ ಸಹಾಯ ಮಾಡುತ್ತೆ. ಈ ತರದ ಒಂದು ಕಾಪರ್ ಪಿರಮಿಡ್ ಅನ್ನು ಉಪಯೋಗಿಸ್ಕೊಳ್ಳೋದ್ರಿಂದಾನೇ ಎಷ್ಟೋ ಎನರ್ಜಿ ನಮ್ಮಲ್ಲಿ ನಾವು ರೆಕ್ಟಿಫೈ ಮಾಡ್ಕೋಬಹುದು. ಇನ್ನು ಎರಡನೇದಾಗಿ ಈ ಒಂದು ಬೆರಣಿ, ಇದನ್ನ ಬೆರಣಿ ಏನಿದೆ ಅದನ್ನ ಕಟ್ ಮಾಡಿ ಈ ತರ ಪೀಸಸ್ಗೆ ಹೋಮಕ್ಕೆ ಅನುಕೂಲ ಆಗ್ಲಿ ಅಂತ ನಾವು ರೆಡಿ ಮಾಡ್ಕೊಂಡಿದೀವಿ. ಸೊ ಈ ಬೆರಣಿ ಬಗ್ಗೆ ನಾನು ಹೇಳೋದು ಬೇಕೇ ಆಗಿಲ್ಲ. ನಮ್ಮ ಭಾರತೀಯರಿಗೆ ಇದರ ಅತ್ಯಂತವಾದ ಅಮೂಲ್ಯವಾದ ಔಷಧ ರಹಿತವಾದಂತಹ ಲಾಭಗಳು ಏನೇನಿದೆ ಅಂತ ಗೊತ್ತು. ಹಸುವಿಂದ ಬರುವಂತಹ, ಗೋಮಾತೆಯಿಂದ ಬರುವಂತಹ ಎಲ್ಲ ವಸ್ತುಗಳು ಎಷ್ಟು ಅಮೂಲ್ಯ ಅನ್ನೋದು ನಮ್ಗೆ ಈಗ ಆಲ್ರೆಡಿ ಗೊತ್ತಿದೆ. ಬಟ್ ಈ ಬೆರಣಿಯನ್ನ ನಾವು ಸುಡೋದ್ರಿಂದ ನೆಗೆಟಿವ್ ಅಯಾನ್ಸ್ ರಿಲೀಸ್ ಆಗುತ್ತೆ. ಈ ನೆಗೆಟಿವ್ ಅಯಾನ್ಸ್ ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇದ್ದಷ್ಟು ನಾವು ಆರೋಗ್ಯಕರವಾಗಿರಕ್ಕೆ ಸಾಧ್ಯ. ಬಟ್ ಪೊಲ್ಯೂಷನ್ ಇಂದ, ನಮ್ಮದೇ ಬ್ಯಾಡ್ ಲೈಫ್ ಸ್ಟೈಲ್ ಇಂದ, ನೆಗೆಟಿವ್ ಆಲೋಚನೆಯಿಂದ ಈ ನೆಗೆಟಿವ್ ಅಯಾನ್ಸ್ ಅಲ್ಲಿ ಇಂಬ್ಯಾಲೆನ್ಸಸ್ ಕ್ರಿಯೇಟ್ ಆಗುತ್ತೆ. ಈ ತರ ಹೋಮ ಮಾಡಿದಾಗ ಯಥೇಚ್ಛವಾಗಿ ಇದರಿಂದ ಜನರೇಟ್ ಆಗುವಂತಹ ಒಂದು ಯೂಸ್ಫುಲ್ ಗ್ಯಾಸ್ ಇರಬಹುದು, ಅಥವಾ ಅದನ್ನ ಬರ್ನ್ ಮಾಡಿದಾಗ ಬರುವಂತಹ ಮೆಡಿಸಿನಲ್ ವ್ಯಾಲ್ಯೂಸ್ ಇರ್ಬೋದು. ಅದನ್ನ ನಾವು ಶ್ವಾಸಕೋಶಕ್ಕೆ ತುಂಬಿಕೊಂಡಾಗ ನಮ್ಮಲ್ಲಿ ಪ್ರಾಣಶಕ್ತಿ ತುಂಬಾ ಜಾಸ್ತಿ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚೋದ್ರಿಂದ ಆಗೋ ಎಲ್ಲ ಲಾಭಗಳು ಆಗುತ್ತೆ. ಅಂದ್ರೆ ನಮ್ ಜೀರ್ಣಕ್ರಿಯೆ ಬೆಟರ್ ಆಗುತ್ತೆ, ನಿದ್ರೆ ಚೆನ್ನಾಗ್ ಬರುತ್ತೆ, ಲವಲವಿಕೆ ಇರುತ್ತೆ, ಋಣಾತ್ಮಕ ಆಲೋಚನೆಗಳು ಬರಲ್ಲ, ಅಥವಾ ದ್ವೇಷ, ಸೇಡು, ಸಿಟ್ಟು ತರದ ಭಾವನೆಗಳು ಕಮ್ಮಿ ಆಗುತ್ತೆ. ಮತ್ತು ನಮ್ಮ ಎಲ್ಲ ಕ್ರಿಯೆಗಳಲ್ಲೂ ಕೆಲಸಗಳಲ್ಲೂ ಹೆಚ್ಚು ಶಾಂತಿ, ಸಮಾಧಾನವಾಗಿ, ಸಾತ್ವಿಕವಾಗಿ ನಾವು ಅದನ್ನ ತೃಪ್ತಿಯುತವಾಗಿ ಅನುಭವಿಸೋಕೆ ಸಹಾಯ ಕೂಡ ಆಗುತ್ತೆ. ಇನ್ನು ಬೇರೆ ವಸ್ತುಗಳದು ಘೀ ಇರ್ಬೋದು ಅಥವಾ ನಾವು ಮಾಡುವಂತಹ ಕ್ರಿಯೆ ಇರ್ಬೋದು, ಅದು ಎಲ್ಲದಕ್ಕೂ ಅದರದೇ ಆದ ಸಿಗ್ನಿಫಿಕೆನ್ಸ್ ಇದೆ. ಆದ್ರೆ ಅತ್ಯಂತ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಈ ಹೋಮ ಮಾಡ್ಬೇಕಾದ್ರೆ ನಾವು ಸ್ಯಾಕ್ರಿಫೈಸ್, ಆಫರಿಂಗ್ ಅನ್ನೋ ಭಾವನೆಯಲ್ಲಿ ಮಾಡ್ತೀವಿ. ನಾವು ಯೂಶಲಿ ಒಂದು ಆಹುತಿ ಕೊಡ್ಬೇಕಾದ್ರೆ ಅದು ಸ್ವಾರ್ಥಕ್ಕೋಸ್ಕರ ಇರಲ್ಲ, ಅದು ಪ್ರಕೃತಿಗೋಸ್ಕರ ಇರುತ್ತೆ. ಅಂದ್ರೆ ನಾವು ಹುಟ್ಟಿನಿಂದಾನು ನಮ್ ಎಲ್ಲ ಆಕ್ಟಿವಿಟಿ ನಮ್ಮ ಸ್ವಾರ್ಥಕ್ಕೋಸ್ಕರನೇ ಯೂಶಲಿ ಮಾಡ್ತಿರ್ತೀವಿ. ನನ್ನ ಹೊಟ್ಟೆ ತುಂಬಬೇಕು, ನನ್ ಮಗಳು ಚೆನ್ನಾಗಿರ್ಬೇಕು, ನನ್ ಮನೆ ನಂದು ಅಂತ. ಅದೇ ಈ ಯಾವ ಭಾವನೆನೂ ಇಲ್ಲದೆ ಪ್ರಕೃತಿಗೆ ನಾವು ವಾಪಸ್ ಕೊಡುವಂತ ಒಂದು ಕ್ರಿಯೆಯ ಆಲೋಚನೆ ಬಂದಾಗ್ಲೇನೆ ಆಧ್ಯಾತ್ಮಿಕವಾಗಿ ಆ ವ್ಯಕ್ತಿ ತುಂಬಾ ಉನ್ನತ ಕಡೆ ಹೊರಟೋಗ್ತಾರೆ. ಸೊ ಈ ಒಂದು ಹೋಮಾನು ಕೂಡ ನಾವು ಅದೇ ಭಾವನೆ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಲಾಭಗಳನ್ನ ನಾವು ಖಂಡಿತವಾಗಿಯೂ ಪಡ್ಕೊಳ್ಳೋಕೆ ಸಾಧ್ಯ ಇದೆ.
ಇನ್ನು ಈ ಒಂದು ಸ್ಯಾಕ್ರಿಫೈಸ್ ಅಥವಾ ಈ ಒಂದು ಹೋಮವನ್ನ ಮಾಡೋಕೆ ತುಂಬಾ ಸಮಯ ಬೇಕಾಗಿಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ 10 ನಿಮಿಷ ಬೆಳಗ್ಗೆ ಸೂರ್ಯ ಉದಯ ಆಗೋ ಸಮಯ ಮತ್ತು ಸೂರ್ಯ ಅಸ್ತ ಆಗ್ಬೇಕಾದ್ರೆ ಒಂದ್ 10 ನಿಮಿಷ ಸಾಕಾಗುತ್ತೆ. ಸೊ ಈಗ ಚಿಕ್ಕ ಪುಟ್ಟದಾಗಿ ಒಂದೊಂದೇ ಡೀಟೇಲ್ಸ್ ನಾನು ಹೇಳ್ತೀನಿ, ಆಮೇಲೆ ಆ ಹೋಮ ಮಾಡೋದನ್ನು ಕೂಡ ನಾವು ಅಬ್ಸರ್ವ್ ಮಾಡೋಣಂತೆ. ಮೊದಲನೇದಾಗಿ ಯಾವಾಗ ಮಾಡ್ಬೇಕು, ಎಕ್ಸಾಕ್ಟ್ ಬ್ಯಾಂಗ್ ಆನ್ ಟೈಮ್. ಈಗ ಇವತ್ತು ಸೂರ್ಯ 6:15 ಉದಯ ಆಗ್ತಾರೆ ಅಂತಾದ್ರೆ ಎಕ್ಸಾಕ್ಟ್ ಅದೇ ಟೈಮ್ ಅಥವಾ ಅದಕ್ಕಿಂತ ಒಂದು 10 ನಿಮಿಷ ಮುಂಚೆ ನೀವೆಲ್ಲ ರೆಡಿ ಮಾಡ್ಕೊಂಡು ಎಕ್ಸಾಕ್ಟ್ ಟೈಮಿಗೆ ನಾವು ಆ ಅಕ್ಕಿಯನ್ನ ನಾನು ತೋರಿಸ್ತೀನಿ ಸ್ವಲ್ಪ ಹೊತ್ತಲ್ಲೇ, ತುಪ್ಪದಲ್ಲಿ ಅದನ್ನ ಮಿಕ್ಸ್ ಮಾಡಿ ಎಕ್ಸಾಕ್ಟ್ ಟೈಮಿಗೆ ಆ ಅಗ್ನಿಗೆ ಅದನ್ನ ಆಹುತಿ ಕೊಡ್ಬೇಕು. ಮತ್ತೆ ಸಂಜೆ ಸೂರ್ಯ ಮುಳುಗುವಂತ ಟೈಮನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಈಗೆಲ್ಲ ತುಂಬಾ ಸುಲಭ, ಇಂಟರ್ನೆಟ್ ಅಲ್ಲಿ ಟೈಮಿಂಗ್ ಸಿಗುತ್ತೆ. ಮತ್ತೆ ಎಕ್ಸಾಕ್ಟ್ ಟೈಮಿಗೆ ಅದನ್ನ ನಾವು ಮತ್ತೆ ಸಂಜೆ ಅದನ್ನ ಮಾಡ್ಬೇಕಾಗತ್ತೆ. ನಾನು ಯೂಶಲಿ ಅದಕ್ಕೆ ಅನುಕೂಲ ಆಗ್ಲಿ ಅಂತ ಸೆಕೆಂಡ್ಸ್ ತೋರಿಸೋ ಟೈಮರ್ನ ಜೊತೆಲೆ ಇಟ್ಕೊಂಡಿರ್ತೀನಿ. ಸೊ ಒಂದು ಸಮಯ, ಎರಡನೇದು ಯಾರು ಮಾಡ್ಬೇಕು, ಯಾರು ಬೇಕಾದ್ರೂ ಈ ಹೋಮವನ್ನ ಮಾಡಬಹುದು. ಹೆಣ್ಮಕ್ಳಿಗೆ ಪೀರಿಯಡ್ಸ್ ಇರ್ಬೇಕಾದ್ರೆ ಇದನ್ನ ಮಾಡೋದು ಅಷ್ಟು ಸೂಕ್ತ ಅಲ್ಲ, ಅದರಿಂದ ಆ ಸಂದರ್ಭ ಬಿಟ್ಟು ಬೇರೆ ಯಾರು ಬೇಕಾದ್ರೂ ಮಾಡಬಹುದು. ಇನ್ನು ಡೈರೆಕ್ಷನ್, ನಾವು ಇದನ್ನ ಸೂರ್ಯನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ನೀವು ಈಸ್ಟ್ ಫೇಸಿಂಗ್ ಕೂತ್ಕೊಳ್ಳೋದು ಅತ್ಯಂತ ಸೂಕ್ತ. ಅಂಡ್ ಸಂಜೆ ನೀವು ಮಾಡ್ಬೇಕಾದ್ರೆ ವೆಸ್ಟ್ ಫೇಸಿಂಗ್ ಕೂತ್ಕೋಬಹುದು, ಬಟ್ ಈಸ್ಟ್ ಫೇಸಿಂಗ್ ಕೂಡ ಕೂತ್ಕೋಬಹುದು, ಅಡ್ಡಿ ಇಲ್ಲ. ಈ ಒಂದು ಕ್ರಿಯೆ ಮಾಡೋಕೆ ನಿಮಗೆ ಬೇಕಾಗಿರೋದು ಮೊದಲನೇದಾಗಿ ಆಗ್ಲೇ ನಾನು ತೋರಿಸ್ದಾಗೆ ಒಂದು ಕಾಪರ್ ಹೋಮಕುಂಡ, ತಾಮ್ರದ ಒಂದು ಹೋಮಕುಂಡ ಬೇಕು. ಮತ್ತು ಈ ರೀತಿ ಬೆರಣಿ ಬೇಕು. ನೀವು ಮಾಮೂಲಿ ರೌಂಡ್ ಆಕಾರದಲ್ಲಿ ಗೋಲಾಕಾರದಲ್ಲಿರುವಂತಹ ಬೆರಣಿಯನ್ನು ಕಟ್ ಮಾಡಿ ಈ ತರ ಪೀಸಸ್ ಮಾಡ್ಕೋಬಹುದು. ಸೊ ಡೆಫಿನೆಟ್ಲಿ ನಿಮ್ಗೊಂದು 4 ರಿಂದ 6 ಪೀಸ್ ಬೆರಣಿ ಬೇಕಾಗುತ್ತೆ. ಮತ್ತು ನಿಮ್ಗೆ ಅಕ್ಕಿ ಬೇಕಾಗುತ್ತೆ, ಅಂದ್ರೆ ಮಾಮೂಲಿ ಅಕ್ಕಿನೇ ಅಥವಾ ನೀವು ರೆಡ್ ರೈಸ್ ಕೂಡ ತಗೋಬಹುದು. ಈ ಅಕ್ಕಿಯಲ್ಲಿ ನಾವು ಯೂಶಲಿ ಇದನ್ನ ಕ್ಲೀನ್ ಮಾಡ್ಕೋತೀವಿ. ಅಕಸ್ಮಾತ್ ಏನಾದ್ರೂ ಗಲೀಜಿದ್ರೆ ಅಥವಾ ಹೊಡೆದಿರೋ ಅಕ್ಕಿ ನಾವು ತಗೊಳಲ್ಲ, ಅದರಿಂದ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಅದನ್ನ 2 ಡಿವಿಷನ್ ಮಾಡ್ಕೋತೀವಿ. ಆಮೇಲೆ ನಾನು ಅದನ್ನ ತೋರಿಸ್ತೀನಿ. ಸ್ವಲ್ಪ ಅಕ್ಕಿ ಬೇಕಾಗುತ್ತೆ. ಮತ್ತು ಖಂಡಿತವಾಗಿಯೂ ದೇಸಿ ಘೀ, ದೇಸಿ ಘೀ ಅಂದ್ರೆ ನೀವು ಸೂಪರ್ ಮಾರ್ಕೆಟ್ ಎಲ್ಲ ಸಿಗುವಂತಹ ತುಪ್ಪ ಬಳಸೋದು ಬೇಡ. ದೇಸಿ ಘೀ ನೀವು ಮನೇಲೆ ಬೆಣ್ಣೆ ಇದ್ ಮಾಡಿ ಮಾಡೋದಾದ್ರೆ, ಅಥವಾ ಈಗ ದೇಸಿ ಘೀನೇ ಸಿಗತ್ತೆ ಈಗೆಲ್ಲ ಆರ್ಗ್ಯಾನಿಕ್ ಶಾಪ್ ಅಲ್ಲಿ. ಸೊ ದೇಸಿ ಘೀ ನಿಮ್ಗೆ ಬೇಕಾಗುತ್ತೆ. ಅಫ್ಕೋರ್ಸ್ ನಿಮ್ಮ ಸಮಯ ಬೇಕಾಗುತ್ತೆ. ಮಾಡೋ ವಿಧಾನ ತುಂಬಾನೇ ಸುಲಭ. ಮೊದಲು ನಾನು ಅದನ್ನ ಒರಲಿ ಹೇಳ್ತೀನಿ, ಆಮೇಲೆ ಆ ಪ್ರೊಸೀಜರ್ ಮಾಡಿ ಕೂಡ ತೋರಿಸ್ತೀನಿ. ಎಕ್ಸಾಕ್ಟ್ ಸೂರ್ಯ ಉದಯ ಆಗೋಕ್ಕಿಂತ ಸ್ವಲ್ಪ ಸಮಯ ಮುಂಚೆ ನೀವು ಸ್ನಾನ ಎಲ್ಲ ಮಾಡಿ ಕ್ಲೀನ್ ಆಗಿ ಫ್ರೆಶ್ ಆಗಿ ತುಂಬಾ ಒಂದು ಕ್ಲೆನ್ಲಿನೆಸ್ ಅನ್ನ ಮೇಂಟೈನ್ ಮಾಡ್ಕೊಂಡು ಸೂರ್ಯನ ಫೇಸ್ ಮಾಡ್ಕೊಂಡು ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ನಿಮ್ಮ ಹತ್ರ ಏನು ಈ ಬೆರಣಿ ಇರುತ್ತೆ ಅದಕ್ಕೆ ಪೂರ್ತಿ ತುಪ್ಪನ ಸ್ವಲ್ಪ ಸರಬೇಕು, ಸೊ that ಅದು ಚೆನ್ನಾಗಿ ಹತ್ಕೊಳ್ಳುತ್ತೆ. ಸೊ ಸುಮಾರು 4 ಅಥವಾ 6 ಪೀಸನ್ನ ಈ ತರ ತುಪ್ಪದಲ್ಲಿ ಸರ್ವಿ ರೆಡಿ ಮಾಡಿಕೊಂಡು ಆಮೇಲೆ ನೀವು ಅಕ್ಕಿಯನ್ನ ಎರಡು ಭಾಗವನ್ನಾಗಿ ವಿಂಗಡಿಸಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ರೆಡಿ ಮಾಡಿಟ್ಕೋಬೇಕು. ಎಕ್ಸಾಕ್ಟ್ ಇನ್ನೇನು 6:15ಗೆ ಸೂರ್ಯ ಉದಯ ಆಗ್ತಾನೆ ಉದಾಹರಣೆಗೆ ಅಂತಾದ್ರೆ ನೀವು ಒಂದು 6:05ಕ್ಕೇನೆ ಅಗ್ನಿಯನ್ನ ಆನ್ ಮಾಡಿ ಅಥವಾ ಅದನ್ನ ಶುರು ಮಾಡ್ಕೋಬಹುದು, ಅಗ್ನಿಯನ್ನ ಹಚ್ಚಿಸಬಹುದು. ಆಮೇಲೆ ಎಕ್ಸಾಕ್ಟ್ ಟೈಮಿಗೆ ನೀವು ಈ ರೀತಿ ಮುದ್ರೆಯನ್ನು ಇಟ್ಕೊಂಡು ಅಕ್ಕಿನ ಈ ತರ ಮುದ್ರೆಯಲ್ಲಿ ಇಲ್ಲಿ ಇಟ್ಕೊಂಡು ಈ ರೀತಿ ಒಂದು ಮಂತ್ರವನ್ನ ಉಚ್ಚಾರಣೆ ಮಾಡ್ತಾ ಆ ಅಗ್ನಿಗೆ ಇದನ್ನ ಆಹುತಿ ಕೊಡ್ಬೇಕಾಗತ್ತೆ. ಮತ್ತು ಆ ಅಗ್ನಿ ಮತ್ತೆ ನಿಂದೋವರೆಗೂ ಅಥವಾ ಸ್ಟಾಪ್ ಆಗೋವರೆಗೂ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡು ಸೂರ್ಯನಿಗೆ ಧನ್ಯವಾದ ಹೇಳ್ತಾ ಅಥವಾ ಅಗ್ನಿಯನ್ನು ದೃಷ್ಟಿಸಿ ನೋಡ್ತಾ ಕೂತ್ರು ಸಾಕು. ಆ ಒಂದು ಪ್ರಾಸೆಸ್ ಇಂದ ಬರುವಂತಹ ಹ್ಯೂಮಂಗಸ್ ಎನರ್ಜಿ, ಅಂದ್ರೆ ಎಷ್ಟೋ ಸಂಶೋಧನೆಗಳು ಹೇಳುತ್ತೆ ಇದರಿಂದ ಎಷ್ಟೋ ಎಕರೆಗಟ್ಟಲೆ ಎನರ್ಜಿ ರೆಕ್ಟಿಫೈ ಆಗುತ್ತೆ ಅಥವಾ ಸರಿ ಹೊಂದುತ್ತೆ ಅಥವಾ ಜಾಸ್ತಿ ಆಗುತ್ತೆ ಅಂತ. ಸೊ ಆ ಎನರ್ಜಿನ ರಿಸೀವ್ ಮಾಡ್ತಾ ಇದೀವಿ ಅಂತ ಅನ್ಕೊಂಡು ಧ್ಯಾನ ಸ್ಥಿತಿಯಲ್ಲಿ ಧನ್ಯತಾ ಭಾವದಿಂದ ಕೂತ್ಕೊಂಡ್ರೆ ಸಾಕು. ಇಷ್ಟು ಸುಲಭವಾದ ಹೋಮವನ್ನ ಮಾಡೋದ್ರಿಂದ ಕೇವಲ ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಆತ್ಮಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಕೃತಿಗೆ, ಮನುಕುಲಕ್ಕೆ, ಇಡೀ ವಿಶ್ವಕ್ಕೆ ಲಾಭ ಕೊಡುತ್ತೆ ಅಂತಾದ್ರೆ ಯಾಕೆ ನಾವ್ ಇದಕ್ಕೆ ಸ್ವಲ್ಪ ಸಮಯ ತಗೋಬಾರ್ದು? ಅಟ್ಲೀಸ್ಟ್ ಭಾನುವಾರದೊತ್ತು ಅಥವಾ ರಜೆ ಇರೋ ದಿನ ಖಂಡಿತವಾಗಿಯೂ ನಾವೆಲ್ಲರೂ ಇದನ್ನ ಮಾಡಬಹುದು. ಬನ್ನಿ, ಈಗ ಈ ಪ್ರೊಸೀಜರ್ನ ನಾನು ಎಲಾಬ್ರೇಟ್ ಆಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಆಹುತಿ ಕೊಡ್ಬೇಕಾದ್ರೆ, ಅಂದ್ರೆ ಸ್ಯಾಕ್ರಿಫೈಸ್ ಮಾಡ್ಬೇಕಾದ್ರೆ, ಆ ಅಕ್ಕಿಯನ್ನ ಅಗ್ನಿಗೆ ನಾವು ಅರ್ಪಣೆ ಮಾಡ್ಬೇಕಾದ್ರೆ, ಸೂರ್ಯ ಉದಯ ಆಗ್ಬೇಕಾದ್ರೆ ಎರಡೇ ಎರಡು ಸಾಲಿಂದ ಒಂದು ಸಂಸ್ಕೃತ ಮಂತ್ರ ಇದೆ. ಈ ಮಂತ್ರ ಹೀಗೋಗತ್ತೆ: ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಃ. ಎರಡನೇ ಸತಿ ಮಾಡ್ಬೇಕಾದ್ರೆ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ ಅಂತ ಹೇಳಿ ಮಾಡ್ಬೇಕು. ಸೂರ್ಯ ಅಸ್ತ ಆಗ್ಬೇಕಾದ್ರೆ ಅಗ್ನಯೇ ಸ್ವಾಹ ಅಗ್ನಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ ಅಂತ ಹೇಳ್ತಾ ಮಾಡ್ಬೇಕು. ಸೊ ನಾವೀಗ ಅಗ್ನಿಹೋತ್ರಿ ಮಾಡಕ್ ತಯಾರಾಗ್ತಾ ಇದೀವಿ. ನಮಗ್ ಬೇಕಾಗಿರೋ ಹೋಮ ಪಾಟ್ ಇಲ್ಲಿದೆ, ಟೈಮ್ ಚೆಕ್ ಮಾಡ್ಕೊಳ್ಳೋಕೆ ಟೈಮರ್ ಇದೆ, ಮತ್ತು ಬೆರಣಿ ಇದೆ, ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಅದನ್ನು ಕಟ್ ಮಾಡ್ಕೊಂಡಿರೋದು, ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿ ಇದೆ ಮತ್ತು ದೇಸಿ ಘೀ ಇದೆ. ಅಫ್ಕೋರ್ಸ್ ಲೈಟರ್ ಅಥವಾ ಮ್ಯಾಚ್ ಸ್ಟಿಕ್ ಬೇಕಾಗುತ್ತೆ. ಸೂರ್ಯ ಉದಯ ಆಗುವಂತಹ ಸಮಯಕ್ಕಿಂತ ಸ್ವಲ್ಪ ಮುಂಚೆ ಈ ರೀತಿ ಸ್ವಲ್ಪ ಅಕ್ಕಿಯನ್ನು ತಗೊಳ್ಳಿ, ಅದನ್ನ ಎರಡು ಭಾಗವನ್ನಾಗಿ ವಿಂಗಡಿಸಿ ಮತ್ತು ಅದಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕೊಳ್ಳಿ. ತುಪ್ಪ ನೀವು ಕರಗಿಸಿ ಕೂಡ ಹಾಕೋಬಹುದು. ಈ ರೀತಿ ತಯಾರು ಮಾಡ್ಕೊಳ್ಳಿ.
ನಿಮ್ಮ ಎರಡು ಬೆರಳುಗಳ ನಡುವೆ ಬರೋಷ್ಟು ಅಕ್ಕಿ ತಗೊಂಡ್ರೆ ಸಾಕು. ಇದರಲ್ಲಿ ಇಷ್ಟೇ ತಗೋಬೇಕು ಅಂತ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡ್ರೆ ಸಾಕು. ಮತ್ತು ನೆಕ್ಸ್ಟ್ ನೀವು ರೆಡಿ ಮಾಡ್ಕೋಬೇಕಾಗಿರೋದು ಈ ಬೆರಣಿ ಏನಿದೆ ಅದಕ್ಕೆ ಸ್ವಲ್ಪ ತುಪ್ಪವನ್ನ ನೀವು ಈ ರೀತಿ ಸರ್ವಿ. ರೆಡಿ ಇದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಿದೆ ಸೂರ್ಯ ಉದಯ ಆಗ್ಬೇಕಾದ್ರೆ ಅನ್ನೋ ಸಂದರ್ಭದಲ್ಲಿ ನೀವು ರೆಡಿ ಮಾಡಿಟ್ಕೊಂಡಿರುವಂತಹ ಎರಡು ಭಾಗವನ್ನಾಗಿ ಮಾಡಿಟ್ಕೊಂಡಿರುವಂತಹ ಅಕ್ಕಿ ಮತ್ತು ತುಪ್ಪ ಏನು ತಗೊಂಡಿರ್ತೀರಾ ಅದನ್ನ ಈ ರೀತಿ ಮುದ್ರೆಯಲ್ಲಿ, ಈ ರೀತಿ ಎರಡು ಬೆರಳುಗಳ ನಡುವೆ ಈ ರೀತಿ ಮುದ್ರೆಯಲ್ಲಿ ಇಟ್ಕೊಂಡು ಟೈಮರ್ನ ಅಬ್ಸರ್ವ್ ಮಾಡ್ತಾ ಇನ್ನೇನ್ ಸೂರ್ಯ ಉದಯ ಆಗ್ತಾ ಇದೆ ಅನ್ನೋ ಕ್ಷಣದಲ್ಲೇ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಃ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ ಅಂತ ಈ ರೀತಿ ಆಹುತಿಯನ್ನ ಕೊಡ್ಬೇಕು. ಇದೇ ರೀತಿ ಸಂಜೆ ಸೂರ್ಯ ಅಸ್ತ ಆಗ್ಬೇಕಾದ್ರೆ ಸನ್ಸೆಟ್ ಟೈಮಲ್ಲಿ ಇದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಆ ಮಂತ್ರದಲ್ಲಿ ಮಾತ್ರ ವೇರಿಯನ್ಸ್ ಇರುತ್ತೆ. ನಾನು ಆಗ್ಲೇ ಹೇಳಿದಾಗೆ ಅಗ್ನಯೇ ಸ್ವಾಹ ಅಗ್ನಯೇ ಇದಂ ನಮಃ, ಎರಡನೇ ಭಾಗದಲ್ಲಿ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ ಅಂತ ಹೇಳ್ತಾ ಅಗ್ನಿಹೋತ್ರಿಯನ್ನ ಮಾಡ್ಬೇಕು. ಬೆಳಗ್ಗೆ ಹೊತ್ತು ಮಾತ್ರ ಮಾಡಕ್ ಸಾಧ್ಯ ಆಗುತ್ತೆ ಅಂದ್ರೆ ಬೆಳಗ್ಗೆ ಹೊತ್ತು ಮಾತ್ರ ಮಾಡಬಹುದು, ಸಂಜೆ ಮಾತ್ರ ಸಾಧ್ಯ ಆಗುತ್ತೆ ಅಂದ್ರೆ ಮಾಡಬಹುದು, ಅಡ್ಡಿ ಇಲ್ಲ. ವೀಕ್ಷಕರೇ, ಇದು ಎಂಥ ಅದ್ಭುತವಾದಂತಹ ಒಂದು ಕ್ರಿಯೆ ಅಂತ ನನ್ಗೆ ಹೇಳೋಕೆ ಪದಗಳು ಸಾಕಾಗ್ತಾ ಇಲ್ಲ. ಇದರಿಂದ ಇಡೀ ಮನುಕುಲಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ವಾತಾವರಣಕ್ಕೆ ಇಷ್ಟೆಲ್ಲ ಲಾಭ ಪಡೆದಿರುವಂತಹ ಪ್ರಕೃತಿ ಮಾತೆಗೂ ಕೂಡ ಒಳ್ಳೇದಾಗತ್ತೆ ಅಂದ್ಮೇಲೆ ನಾವೆಲ್ಲರೂ ಸ್ವಲ್ಪ ಆದ್ರೂ ಸಮಯ ತಗೊಂಡು ಇದನ್ನ ಮಾಡೋದು ಖಂಡಿತವಾಗಿಯೂ ಒಂದು ಪುಣ್ಯವೇ ಸರಿ. ಯಾಕಂದ್ರೆ ವೇದಗಳಲ್ಲಿ Agnihotra ಬಗ್ಗೆ, ಅದರ ಫಲಗಳ ಬಗ್ಗೆ ಸಾಕಷ್ಟು ಉಲ್ಲೇಖ ಇದೆ.
ಅಗ್ನಿಹೋತ್ರಿಯಿಂದ ಇರುವಂತಹ ಹಲವಾರು ಲಾಭಗಳ ಬಗ್ಗೆ ಸೈಂಟಿಫಿಕ್ ರಿಸರ್ಚ್ಗಳು ಪ್ರಪಂಚದಾದ್ಯಂತ ನಡೆದಿದೆ. ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡಿರೋರು, ಟೆಸ್ಟಿಮೋನಿಯಲ್ ಕೊಟ್ಟವರು ಪ್ರಪಂಚದಾದ್ಯಂತ ಇದ್ದಾರೆ. ಅದನ್ನ ನೀವು ಇಂಟರ್ನೆಟ್ ಅಲ್ಲಿ ಮತ್ತು ಸಾಕಷ್ಟು ಪುಸ್ತಕಗಳಲ್ಲೆಲ್ಲ ಅದ್ರ ಬಗ್ಗೆ ಓದಿ ತಿಳ್ಕೋಬಹುದು. ಈ ರೀತಿ ನಮ್ಮದೇ ಹಿಂದೂ ಸಂಪ್ರದಾಯದಲ್ಲಿ ಹೇಳ್ಕೊಟ್ಟಂತಹ ಕ್ರಿಯೆಗಳನ್ನ ಮಾಡ್ತಾ ನಮ್ಮ ಮನಸ್ಸು ಮತ್ತು ಆತ್ಮವನ್ನ ಆರೋಗ್ಯವಾಗಿಟ್ಕೊಂಡು ಇಂಟರ್ನ್ ದೈಹಿಕ ಆರೋಗ್ಯವನ್ನ ಪಡೆಯುವಂತ ಪ್ರಯತ್ನವನ್ನ ಪಡೋಣ ಹೊರತಾಗಿ ದೇಹಕ್ಕೆ ಸಮಸ್ಯೆ ಬಂದ ಮೇಲೆ ಆಮೇಲೆ ಮೂಲ ಕಾರಣವನ್ನ ಹುಡುಕ್ತಾ ಓಡಾಡ್ತಾ ಸಂಕಟಕ್ಕೆ ಒಳಗಾಗೋದು ಬೇಡ. ಈ ವರ್ಷ ಈ ರೀತಿ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕ ಅರಿವಿನ ಮೂಲಕ ನಿಮ್ಮ ದೇಹದಲ್ಲಿ, ಮನಸ್ಸಲ್ಲಿ, ಆತ್ಮದಲ್ಲಿ ಆರೋಗ್ಯ ನೆಲೆಯಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಾರ ಮತ್ತೊಂದು ವಿಶೇಷವಾದಂತಹ ವಿಷಯದ ಜೊತೆ ಔಷಧ ರಹಿತ ಚಿಕಿತ್ಸೆಯ ವಿಶೇಷತೆಯ ಬಗ್ಗೆ ಮತ್ತೆ ಚರ್ಚೆ ಮಾಡ್ತಾ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗ್ಲಿ.